ಎಲ್ರಿಗೂ ನಮಸ್ಕಾರ ಫಸ್ಟ್ ಈ ಥರ ಒಂದು ಕಾರ್ಯಕ್ರಮನ ನಾನು ಒಂದು ಮಾಲ್ ಅಲ್ಲಿ ಒಂದು ಟ್ರೇಲರ್ ಲಾಂಚ್ ಕಾರ್ಯಕ್ರಮನ ನಾವು ಮಾಡ್ತಿರುವಂತದ್ದು ಐ ಮೀನ್ ನನ್ನ ಸಿನಿಮಾದಲ್ಲಿ ಅಂಡ್ ಬಂದ್ ಕೂಡಲೇ ನಿಮ್ಮ ಪ್ರೀತಿ ಬಂದಿದ ತಕ್ಷಣ ಸಿಕ್ತು ನನಗೆ ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ರಿಗೂ ಥ್ಯಾಂಕ್ ಯು ಲಾರ್ಡ್ ಆ್ಯಂಡ್ ಇನ್ನೊಂದು ನೀನು ವಿಶೇಷತೆ ಅಂದರೆ ನನ್ನ ಮೊದಲನೇ ಸಿನಿಮಾ ಇದು ಫಸ್ಟ್ ಟೈಮ್ ದರ್ಶನ್ ಸರ್ ಬಂದು ಟ್ರೇಲರ್ ಲಾಂಚ್ ಮಾಡ್ತಿರೋದು ತುಂಬ ಖುಷಿ ಆಗುತ್ತೆ ತುಂಬ ಹೆಮ್ಮೆ ಕೂಡ ಆಗುತ್ತೆ ನಾನು ಅವರ ಸಿನಿಮಾ ಇಂದ ಬಂದಿರೋದು ಅವರ ಬ್ಯಾನರ್ ತೂಗುದೀಪ ಇಂದ ಇಂಟ್ರೊಡ್ಯೂಸ್ ಆದಳು ನಾನು ಬುಲ್ ಬುಲ್ ಸಿನ್ಮಾಯಿಂದ ಸೊ ಆಫ್ಟರ್ ಟೆನ್ ಇಯರ್ಸ್ ನನ್ನ ಸಿನಿಮಾಗೆ ಚೇಲರ್ ಲಾಂಚ್ಗೆ ಬಂದಿರೋದು ಥ್ಯಾಂಕ್ ಯು ಸೋ ಮಚ್ ಇನ್ನೊಂದೇನು ಗೊತ್ತಾ ವಿಶೇಷ ಮೂರೂ ಜನ ಜೊತೆ ಕೆಲಸ ಮಾಡಿದ್ದೀನಿ ನಾನು ದರ್ಶನ್ ಸ ಮೊದಲನೇ ಸಿನಿಮಾ ಅದಾದಮೇಲೆ ಅಯೋಗ್ಯದಲ್ಲಿ ಶ್ರೀನಿವಾಸಮ್ ಅವರೊಟ್ಟಿಗೆ ಆ್ಯಂಡ್ ಮಾನ್ಸೂನ್ ರಾಗ ಧನಂಜಯ್ ಅವರೊಟ್ಟಿಗೆ ವೇದಿಕೆಯನ್ನ ಇವರೊಟ್ಟಿಗೆ ಹಂಚ್ಕೊಳಕ್ ತುಂಬಾ ಖುಷಿ ಆಗುತ್ತೆ ನಾನು ಜಾಸ್ತಿ ಟೈಮ್ ತಗೊಳ್ಳೋಲ್ಲ ಐದನೇ ತಾರೀಕು ಏಪ್ರಿಲ್ ಏಪ್ರಿಲ್ ಐದನೇ ತಾರೀಕು ಪ್ಲೀಸ್ ಮಾಕ್ಯೋ ಕ್ಯಾಲೆಂಡರ್ಸ್ ನಮ್ಮ ಸಿನಿಮಾ ಮ್ಯಾಟ್ನಿ ರಿಲೀಸ್ ಆಗ್ತದೆ ಅದ್ಭುತವಾಗಿ ಬಂದಿರುವಂತ ಸಿನಿಮಾ ನನ್ನ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ನಾನು ಕ್ರಾಂತಿಲಿ ಕೆಲಸ ಮಾಡಿರೋದು ಶೀಸ್ ಮೈ ಸೆಕೆಂಡ್ ಲೇಡಿ ಪ್ರೊಡ್ಯೂಸರ್ ಮೊದಲನೇ ಸಿನಿಮಾ ಅವ್ರದ್ದು ಅವ್ರಿಗು ಒಳ್ಳೇದಾಗ್ಲಿ ಆ್ಯಂಡ್ ಮೊದಲನೇ ಸಿನಿಮಾ ನಮ್ಮ ಡೈರೆಕ್ಟರ್ದು ತುಂಬಾನೇ ಪ್ರೀತಿಯಿಂದ ಕಷ್ಟಪಟ್ಟು ಸಿನಿಮಾ ಮಾಡಿದ್ದಾರೆ ಕಷ್ಟಪಟ್ಟು ಅಲ್ಲ ಇಷ್ಟಪಟ್ಟು ಸಿನಿಮಾ ಮಾಡಿರೋವಂಥದ್ದು ಇವರಿಬ್ರಿಗೂ ಇವ್ರಿಬ್ರಿಗೂ ಒಳ್ಳೇದಾಗ್ಲಿ ನನ್ನ ಕಡೆಯಿಂದ ನಿಮ್ಗೆಲ್ರೂ ಕಡೆಯಿಂದ ಅವ್ರಿಗೆ ಬೆಸ್ಟ್ ವಿಶಸ್ ಹಾಗೆಯೇ ದಯವಿಟ್ಟು ಬಂದು ಸಿನಿಮಾ ನೋಡಿ ರಿಕ್ವೆಸ್ಟ್ ಮಾಡ್ಕೊಳ್ತಿಲ್ಲ ಪ್ಲೀಸ್ ಅಂತ ಪ್ರೀತಿಯಿಂದ ಕೇಳ್ಕೊಳ್ತಿದೀನಿ ದಯವಿಟ್ಟು ओवर्स थैंक यू सो मच इन नमेंगे थैंक यू थैंक यू सो मच एलान